ಬಾ ಮಗಳೇ, ಬಾ ಊಟ ಮಾಡಿ ನಡಿ. ಅಮ್ಮ ಹೊಟ್ಟೆ ಹಸಿತಾ ಇಲ್ಲ, ಆಮೇಲೆ ಊಟ ಮಾಡ್ತೀನಿ. ಆಮೇಲೆ ಮಾಡಿಯಾ? ಹ್ಞೂ ಆಮೇಲೆ ಮಾಡ್ತೀನಿ ಅಮ್ಮ. ಲೇ ಅವ್ವಲ್ಲ ಅಕ್ಕ ಬಕ್ಕ ಬಾ ಕೂತ್ಕೋ. ಅವ್ವಲ್ಲ ಯಾಕಕ್ಕ? ಅವ್ವ ಅಂತಕ್ ಹೋಗದೆ? ಅಯ್ಯೋ ನಿಮ್ಮ ಬಾವನ ಹೊಡ್ತವ, ನಂಗೆ ತಡೆಕಾಯ್ತಲ್ಲ ಕಣವ. ಲೇ ಮೊದ್ಲು ಹೋಗು ನೀನು ನಿನ್ ಗಂಡ ಮನೆಗೆ. ಅದೇ ಕಕ್ಕ, ನಾನಿಲ್ಲಿ ಇರತ್ಕುವೆ ಬಾವ ನಿನ್ ಹೊಡೆಯತ್ಕು ಏನ್ ಕಾರಣ? ಯಾಕೆ ಹೊಡೆದದ್ ನಿನ್ಗೆ? ಎಲ್ಲನೂ ನಿನ್ಗೆ ವಿವರಣೆ ಕೊಡ್ಬೇಕಾ? ನೀವು ಬಂದು ಎಷ್ಟು ದಿವಸ ಆಯ್ತು? ನೀವು ಸರಿ ಬಿಡು, ಇಲ್ಲೇ ಬಂದು ಉಳ್ಕೊಬಿಟ್ರೆ ನಿಮ್ಮ ಗಂಡನ ಮನೆಗೆ ಹೋಗೋದು ಬೇಡವಾ? ಅಲ್ಲ ಕನಕ, ನಾನು ಇಲ್ಲಿದ್ರೆ ನಿನ್ಗೇನ್ ತೊಂದ್ರೆ? ನಿಮ್ಮಿಂದ ನಮಗ್ ನೆಮ್ಮದಿಲ್ಲ. ಬಾವ ಒಂದ್ ಮಾತಂದ್ ಒಂದ್ ಮಾತು ಬಿಡ್ತಾರ ಗೊತ್ತಾ? ನಿನ್ ತಂಗಿ ಬಂದು ಇಲ್ಲೇ ಕೂತಾವಳಲ್ಲ ಆಸ್ತಿಗೆ, ನೀವು ಮೂರ್ ಜನ ಮಕ್ಳಲ್ವಾ, ಮೂರ್ ಜನ ಹಂಚಿಸ್ಕೋಬೇಕು ತಾನೆ ಅನ್ಕೊಂಡು ಏನ್ ಬಾಯಿಗೆ ಬಂದಂಗೆ ಉಗಿತಾ ಕುಂತಾವನೆ. ಏ ನಿನ್ ಗಂಡ ಬೇರೆ ಆರಂಭ ಮಾಡೋಣಲ್ಲ, ಅದ್ ನೋಡಕ್ ಆಗ್ದರಿಯ ಏನ್ ಸಂಕಟ ಪಟ್ಕೊಂಡ್ ಸಾಯ್ತಾವನೆ. ಮೊದ್ಲು ನಿನ್ ತಂಗಿ ಕಳ್ಸು, ಇಲ್ಲಾಂದ್ರೆ ಪಾಲ್ ಇಸ್ಕೊಬರೋಗು ಅಂತ ಕುಂತವನೆ. ಹೆಂಗ್ ಮಾಡೋಣ ನಾನು? ಅಲ್ಲ ಕನಕ, ಬಾವ ಅದ್ನು ಮಾತ್ರ ಹೇಳ್ತದೆ ಅಲ್ವಾ? ಒಂದೂರಲ್ಲಿದ್ದೀಯೇ, ಬೇಕಾದಂಗೆ ಮಾಡ್ಕೊಂಡು ಬಾಡಿನ ಹೆಸ್ರು ಬೇಕೋ ಮೀನ್ ಹೆಸ್ರು ಬೇಕೋ ಏನ್ ಬೇಕೋ ಮಾಡ್ಕೊಂಡು ಉಣ್ತಿದ್ದೀಯರ. ಒಂದ್ ದಿವಸ ಮತ್ತೆ ಅವನು ಅಪ್ಪನ್ವೇ ಒಂದ್ ದಿವ್ಸ ಕರ್ದಿಕ್ಕಿಲ್ವಲ್ಲ, ಕರ್ದಿಕ್ಕದ್ ಬೇಡ ಕಣವ, ಒಂದೇ ಊರಿಯರಿದ್ದಿತ್ತಾನೆ. ಒಂದ್ ದಿವಸ ಒಂಚೂರು ಸಾರು ಒಂದ್ ಏನಾರು ತಂದು ಕೊಟ್ಟಿದ್ಯಾ ನೀನು? ಇಲ್ಲ ತಿರುಗಿ ನೋಡಿ ಯಾರ್ಕೆ ಮುರ್ಕೆ ನೋಡಿದ್ಯಾಕ ನೀನು? ಆ, ಬರೀ ಆಸ್ತಿ ಬಂದ್ಬಿಡು ಸಾಕ. ನಮ್ಮ ಅವ್ವ ನಮ್ಮ ಅಪ್ಪನ್ಗೆ ಯಾರು ಇಲ್ಲ, ಗಂಡು ಮಕ್ಳಿಲ್ಲ, ನಾವೇ ನಿಗಾ ನೋಡ್ಕೋಬೇಕು ಅನ್ನೋದು ಅದು ಜ್ಞಾನ ಇರ್ಬೇಕು ತಾನೆ ಬಾವನ್ಗೆ. ಆಸ್ತಿ ಮೇಲೆ ಮಾತ್ರ ಕಣ್ಣದಲ್ಲ, ಅದ್ ಜ್ಞಾನ ಇಲ್ವಾ ಬಂದು ನೋಡ್ಕೋಬೇಕು ಅಂದ್ಬಿಟ್ಟು.
ಅಲ್ಲ ಕರೆ, ನಾನು ಕೇಳೋದು ನಾನೇನು ಹೇಳನಿ? ಈಗ ನೀನೇನು ಒತ್ಕೊಬಂದು ಒತ್ಕೊಬಂದು ಇಕ್ಕಿದ ಊರಿಗೂ ಅಪ್ಪನಿಗೂ ಎಷ್ಟು ದಿವಸ ಮಾಡ್ಕೊಬಂದು ಇಕ್ಕಿದೀಯ ನೀನು? ಎಷ್ಟು ದಿವಸ ಮಾಡ್ಕೊಂಡು ಬಾಡಿನ ಹೆಸರು ಬಾ ಮೀನ್ ಹೆಸರು ಹಂಗ ಮಾಡಿಕ್ಕಿರೋಳಂಗೆ ಹೇಳ್ತಾ ಇದೆಯಲ್ಲ, ನೀನು ಇಕ್ಕಿದೀಯಾ?
ಅಯ್ಯೋ ನಾನಾರ ಅತ್ತೆ ಮನೆ ಸೊಸೆ, ನಮ್ಮ ಅತ್ತೆ ಬಗ್ಗೆ ನಿನ್ಗೆ ಗೊತ್ತಿಲ್ವಕ್ಕ? ಎಲ್ಲನೂ ಅಳತೆ ಕೊಡ್ತದೆ. ಅಲ್ಲಿ ಜೀವನ ಮಾಡೋದೇ ಕಷ್ಟ, ಇಲ್ಲಿ ಗಂಟ ಹೆಂಗ್ ತಂದಿಕ್ಕರೆ ನಾನು? ಅಲ್ಲಿ ಚೆನ್ನಾಗಿದ್ರೆ ನಾವು ಯಾಕೆ ಇಲ್ಲಿ ಬರ್ಬೇಕಾಗಿತ್ತು ಊರಾಗೆ ಅಪ್ಪನಿಗೆ ಬಾರವಾಗಿ? ಹೇಳಿ ನೀನೇ, ನಿನ್ಗಾರೆ ನಿನ್ ಕೈ ನಿನ್ ಬಾಯಿ, ನಿಮ್ಮ ಅತ್ತೆ ಮಾವನ್ಗಾರೆ ನೀನೇನು ಮಾಡ್ತಾ ಇಲ್ಲ.
ಪರ್ವ ಇಲ್ವಲ್ಲ, ನೀನುವೇ ಸುಮಾರಾಗೆ ಇದೆಯೇ, ಮಾಡ್ತಾ ಇಲ್ಲ. ನಾನು ಮಾಡಕ್ಕೇನ ಮಾಡು, ನೀನು ಕರ್ಕೊಬಂದು ಎಷ್ಟು ಹೊಟ್ಟೆ ಹೊಡೆದು ನೀನು. ಪರವಾಗಿಲ್ಲ, ನೀನೇ ಹೇಳ್ಕೊಟ್ಟಂಗಿದೆಯಲ್ಲ ಚಾಡಿಯ ಊರರ್ಗೆಲ್ಲವೇ, ನಮ್ಮ ಅಕ್ಕ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಅಂತ ಕಂಡಿದೀಯಾ? ಕಂಡಿದ್ದೀಯ ನೀನು ಮಾಡ್ತಾವಂತ? ನಾನುವೇ ಬಾಡಿನ ಹೆಸರು ಕೋಳಿ ಹೆಸರು ಏನು ಮಾಡಿದ್ರು ತಪ್ಸಕ್ಕಿಲ್ಲ ನಮ್ಮ ಅತ್ತೆ ಮಾವನಿಗೆ. ಬೇರೆ ಇದ್ರುವೆ ಅವ್ರಿಗೇನು ಕಮ್ಮಿ ಮಾಡ್ದಂಗೆ ನೋಡ್ಕೊಂಡಿವಿ ನಾನು. ನೀನೇನು ಮಾತಾಡೋದು? ನಿನ್ ಕೈ ಹೇಳ್ಸ್ಕೋಬೇಕಾ ನಾನು? ಅಲ್ಲಿ ಬಿಟ್ಟು ನಿನ್ ಕೈ ಹೇಳ್ಸ್ಕೋಬೇಕಾ ಹೇಳು?
ಅಲ್ಲ ಕನಕ, ಏನಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾತಾಡಿ ನೀನು? ನಾನು ಹಂಗೆ ತಪ್ಪು ತಿಳ್ಕೊಂಡು ಹೇಳಿಲ್ಲ ಕನಕ, ತಪ್ಪಾಗಿ ಅರ್ಥ ಮಾಡ್ಕೋಬೇಡ ನೀನು. ನಾನು ಹೇಳಿದ್ದೇನು ಗೊತ್ತಾ? ಈಗ ನಮ್ಮ ಅತ್ತೆ ಮಾವ, ನಮ್ಮ ಅತ್ತೆ ಜಿಪ್ಣಿ ಅಂತ ನಿಂಗೆ ಗೊತ್ತಿಲ್ವಾ ಅವಳು ಹೆಂಗೆ ಅಂತ? ಅಳತೆ ಕೊಡ್ತಾಳೆ, ಏನೋ ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಒಂದು ಮೆಣಸಿನ್ಕಾಯಿ ಹೆಂಗ್ ಸಾರು ಮಾಡಕ್ಕಾಗದು ಅಂತ ಪರಿಸ್ಥಿತಿಲಿ ನಮ್ಗೆ ಅಲ್ಲಿ ತಿನ್ನಕತ್ತಿಲ್ಲ ನಾನು. ಇಲ್ಲಿಗೆ ಅವನ್ಗೂ ಅಪ್ಪನಿಗೂ ಏನ್ ಥರನೇ ನೀನಾದ್ರೆ ಅತ್ತೆ ಮಾವನ್ಗೆ ಏನು ಮಾಡ್ತಾ ಇಲ್ವಲ್ಲ ನೀನು, ನಿನ್ ಕೈ ನಿನ್ ಬಾಯಿ ಮಾಡಿಕ್ಬೋದು ಅಂತ ಒಂದು ಅರ್ಥದಲ್ಲಿ ಹೇಳಿದ್ದು ಅಷ್ಟೇಯ. ನೀನು ನಿಮ್ಮ ಅತ್ತೆ ಮಾವ ನೀನು ಮಾಡಕ್ಕಿಲ್ಲ ಅಂತ ನಾನೇ ಕೇಳನಿ. ಅದು ನನ್ ಕ ನನ್ಗೆ ಏನು ಅಂದ್ ಕಟ್ಕೊಂಡು ನೀನು ಮಾಡಿದ್ರೆಷ್ಟು ಬಿಟ್ರೆಷ್ಟಕ್ಕ, ಅದಕ್ಕೂ ನನಗೂ ಏನಕ್ಕ ಸಂಬಂಧ? ನೀನು ಸರಿ ಬಿಡು, ನನಗೂ ಅದಕ್ಕೂ ಏನು ಸಂಬಂಧ ಹೇಳು? ಮಾಡಿದ್ರು ಮಾಡು, ಮಾಡ್ದಾರಿರು, ಅದಕ್ಕೂ ನನಗೂ ಏನಕ್ಕ?
ಓಹೋ, ಏನ್ ಮಳ್ಳಿ ಹಂಗೆ ನಾಟಕ ಆಡ್ಬೇಡ ನೀನು. ನೋಡ್ಲೆ ಗೌರಿ, ಹೇಳ್ತೀನಿ ಕೇಳ್ಕೊ. ನನಗೆ ಅದು ಗೊತ್ತಿಲ್ಲ. ನಾನು ನಿಮ್ಮ ಬಾವ ನನ್ನ ಉಗಿತ ಕುಂತವನೆ. ಹೊಲ ಉಳ್ತಿರೋದ ನೀವು ನಿನ್ನ ಗಂಡನ ಹೊಲ ಉಳಕ್ ಹೋಗಿದ್ದಂತಲ್ಲ ಆರ್ ಕಟ್ಕೊಂಡು. ಯಾರ ಅಪ್ಪನವು ಅಂತ ಉಳ್ತಿದೆ? ನಿಮ್ಮ ನಿಮ್ಮ ಮಾವನವ, ಅವ್ರ ಅಪ್ಪನವ, ಅದು ಯಾವ್ದು ಅಕ್ಷತ್ ಮೇಲೆ ಹುಟ್ಟೆ? ಮೂರು ಜನ ಸಡುಕ್ರವ್ರೆ, ನಮ್ಮ ಮುತ್ಕೆರವ್ರೆ ಅನ್ನೋದು ಜ್ಞಾನ ಇಲ್ಲ. ಮೂರು ಜನ ನಾವು, ಮೂರು ಜನ ಹೆಣ್ಮಕ್ಳವ್ರೆ, ಅವ್ರ ಗಂಡಿರವ್ರೆ, ಜ್ಞಾನ ಬೇಡವಾ? ಏ ನೀನು ಒಬ್ಳೇ ನೀನು ಒಬ್ಳೆ ಹುಟ್ಟಿದ್ದೀಯ ಅಪ್ಪನಿಗೆ ಅವನಿಗೆ? ಅವ್ನು ಬಂದು ರಾಜರಷ್ಟು ಬಂದು ಹೊಲಕ್ಕೆ ಯಾರು ಕಟ್ಟಕ್ಕೆ ಯಾಕೆ ಕಟ್ಟಬೇಕು ಅವನು? ಏನು ಹುಟ್ಟಿದಾನ? ಸರಿಯಾಗಿ ಹೇಳ್ಬಿಡ್ತೀನಿ ನಾನು ಮಾತ್ರ. ಹೇಳೋದು ಹೇಳ್ತವೆ, ಹೆಂಗೆ ಹೇಳ್ತೀನಿ ಅಂದ್ರೆ ನಮ್ಮ ಅಪ್ಪನ ಹುಟ್ಟಿದ್ರ ನೀನು ಅಂತ ಕೇಳ್ತೀನಿ, ಗೊತ್ತಾ?
ಕನಕ ಏನೋ ಕಷ್ಟ ಅನ್ಕೊ ಬಂದೀವಿ, ಏನ್ ಹಿಂಗ ಆಡ್ತಿದಿ ನೀನು? ನಿಮ್ಮ ಮನೆಗೆ ಬಂದಿದ್ದವ, ನಮ್ಮ ಅಪ್ಪನ ಮನೆಗೆ ಬಂದೀನಿ ಕನಕ ನಾನು. ಈಗ ನಿನ್ನ ನೀನ್ ನೋಡ್ಕೊ ನೀನ್ ಮತ್ತೆ ಅವನು ಅಪ್ಪನುವೆ ಅಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೊಳಕಂತೂ ಆಯ್ಕಿಲ್ಲ. ಅದೇ ನೀನೇ ಕರ್ಕೊಂಡೋಗಿ ಇಸ್ಕಕ, ಇಲ್ಲ ನೀನೇ ಬಂದಿರು, ನೀನು ನೀನೇ ಬಂದಿರು, ನಿನ್ ಗಂಡ ನೀನುವೇ. ಮತ್ತೆ ನೋಡ್ಕೋ ಅವ್ವ ಅಪ್ಪನ ನೀನು. ಇಲ್ಲಿ ಇಲ್ಲಿ ಇದ್ರುವೆ ಒಂದ್ ದಿವಸ ಕರ್ದು ಬೌನ್ಸಕ್ಕಿಲ್ಲ ನೀನು. ಒಂದ್ ದಿವಸ ಒಂದ್ ಒಳ್ಳೇದ್ ಕೆಟ್ಟದ್ ಮಾಡೋದ್ ತಂದ್ಕೊಡಕ್ಕಿಲ್ಲ. ಏನಕ್ಕ ಹಂಗ್ ಮಾತಾಡಿಯ ನೀನು? ಏನಂಗ್ ಮಾತಾಡಿಯ ನೀನೇ? ಸರಿಯ ಮಾತು ಕಲ್ತಿರೋಳು, ಇನ್ ಯಾರಿಗೂ ಮಾತು ಬರಕಿಲ್ವಾ? ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕನಕ ನೀನುವೇ, ಪರವಾಗಿಲ್ಲ.
ನೋಡ್ಲೆ, ಪರವಾಗಿಲ್ಲ ಗಿರ್ವಾಗಿಲ್ಲ ಅವೆಲ್ಲ ಬಿಟ್ಟಾಕು. ನನಗೆ ಜಾಸ್ತಿ ಮಾತಾಡ್ಬೇಡ ನೀನು, ಆಯ್ತಾ? ಜಾಸ್ತಿ ಮಾತಾಡಿ ಹುಚ್ಚಿಸ್ಬೇಡ ನನಗೆ. ನಿಮ್ಮ ನಿನ್ನ ಗಂಡನ ಹೊಲ ಹೊಲ ಎಲ್ಲ ನುಳಿಯ ಹುತ್ಕೊಬಿಟ್ಟನಂತೆ, ನಾವು ನೋಡ್ತಾ ಕುತ್ಕೋಬೇಕಂತೆ. ಇದೊಳ್ಳೆ ಸರಿ ಆಯ್ತಲ್ಲ, ಇದೇ ಕರ್ಮ ಅಂದ್ರೆ ನಮಗೆ. ನೋಡ್ಲೆ, ಅವೆಲ್ಲ ಗೊತ್ತಿಲ್ಲ. ಓ, ನನ್ನ ಗಂಡ ಉಗಿತಾ ಕುಂತವನೆ ಇವತ್ತು. ಆರ್ ಕಟ್ಟನೆ ನಾಳೆಗೆ ಮಾರ್ತಾನೆ ಯಾರ್ಗಾರಿಯ, ಹಂಗ ಚೊಂಬಿಡ್ಕೊಳಕದ ಅಂತ ನಿಮ್ಮ ಬಾವ ಏನು ಉಗಿತಾ ಕುಂತವನೆ ಇವತ್ತು. ಆರ್ ಕಟ್ಟಿರೋನು ಒಂದು ಮಾತು ಕೇಳ್ದಾನೆ, ಅದು ಹೆಂಗ್ ಕಟ್ತಾವನ ಹಾರ ಹೆಂಗ್ ಕಟ್ತಾ ಅಂತ ಕೇಳ್ಬೇಕಾಗಿತ್ತು ಅವ್ನು ಬಂದು. ಅದಕ್ಕೆ ಹೊಲ ಉತ್ಕತ್ತೀವಿ ಕನಕ್ಕೆ ಆರಂಭ ಮಾಡ್ಕತ್ತೀವಿ ಅಂತ ಒಂದು ಮಾತು ಕೇಳೋಣ ಅವನು. ಹಾಂ, ವಾರವ ಗುತ್ತಿಗೆಗೋ ಮಾಡ್ಕತೀನಿ ಕನಕ್ಕೆ, ಬೆಳೆದಿದ್ರಲ್ಲಿ ಇಷ್ಟು ಕೊಡ್ತೀನಿ ಕನಕ್ಕೆ ಅನ್ಬೇಕಾಗಿತ್ತು ಅವನು. ಈಗ ಮಾಡ್ಕೊಳ್ಳಿ, ನಾ ಸ ಬೆಳೆದಿದ್ರಲ್ಲಿ ಸಮ ನಮಗೂ ಕೊಡ್ಲಿ.
ಅಕ್ಕ ಸಮ ಖರ್ಚಾಕು ನೀನುವೇ, ಸಮ ಖರ್ಚಾಕು, ಸಮ ತಗೊಳ್ಳಿವೆ. ಹಂಗೆ ಬಾವನ್ನು ಕಳ್ಸು ಕೆಲಸ ಮಾಡಕ್ಕೆ.
ಓ ಪರವಾಗಿಲ್ವಲ್ಲ, ತೀಟೆ ಬಂದದ ಕಣೆ ನೀನು ಹೇಳ್ದಂಗೆ ಕೇಳ ಕೇಳಕ್ಕೆ ನನಗೆ. ನಿನ್ನೆ ಅವಳು ಅಷ್ಟು ಬಂದು ಇಲ್ಲಿ ಬಂದಿರ ಕೇಳಿದವರು ಅವೆಲ್ಲ ಗೊತ್ತಿಲ್ಲ. ಬೆಳೆದಿದ್ರಲ್ಲಿ ಆರಂಭ ಮಾಡಿದ್ರೆ ಬೆಳೆದಿದ್ರಲ್ಲಿ ಸಮಪಾಲ್ ಮಾಡಬೇಕು ನನಗೆ, ಇಲ್ವಾ ನನ್ನ ಆಸ್ತಿನೇ ಸಮಯ ಕೇಳ್ತೀನಿ ನಾನು. ಸಮಯ ಬರ್ಲಿ ಅಂತ ಕಾಯ್ತಾ ಕುಂತೀವಿ.
ಅಲ್ಲ, ಅಪ್ಪ ಅವನ್ ಕಷ್ಟ ಮಾತ್ರ ನೋಡಕ್ಕಾಯ್ಕಿಲ್ಲ. ನಿನ್ಗೆ ಆಸ್ತಿ ಬೇಕು, ಎಷ್ಟು ಮಟ್ಟಕ್ಕೆ ಬಂದಿದ್ದೀನಿ ನೋಡು ಮತ್ತೆ.
ನೋಡು, ನೀನು ನೋಡ್ತಾ ಇದ್ದಿಲ್ಲ, ಇಲ್ಲೇ ತಿನ್ಕೊಂಡು ಉಣ್ಕೊಂಡು ಇಲ್ಲೇ ಇದೆಯಲ್ಲ. ಏನ್ ನಮ್ಮ ಏನು ಒಂದು ಊರಲ್ಲಿ ಏನ್ಬಿಟ್ಟು ನಿಮ್ಮ ಅವನು ನಿಮ್ಮ ಅಪ್ಪನುವೇ ಏನು ಹಿಡ್ಕೊಂಡು ಎಳ್ದಿತ್ತಿಲ್ಲಕಂತ ಹೋಗು. ಏನು ಎಳ್ದಿದ್ರ ಒಂದು ಊರಲ್ಲಿ ಅವ್ರೇ ಅನ್ಬಿಟ್ಟು ಏ ನನ್ನ ನನ್ನ ಗಂಡನಿಗೂ ನನಗೂ ಏನು ಕರ್ದು ಕರ್ದು ಅಲ್ದು ಅಲ್ದು ಇತ್ತಿರು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಓ
ಆಯ್ತು, ಹೋಗ್ರವ ತಾಯ್ದಿರ ಹೋಗಕ್ಕ. ನೀನೇ ಮಡಿಕೊ ನಿನ್ನ ಆಸ್ತಿಯ. ಈಗ ನನ್ಗೆ ಬೇಡ, ನೀನೇ ಮಡಿಕವ. ನನ್ಗೇನು ಹೊಟ್ಟೆ ಉರಿಯಲ್ಲ. ನಮ್ಗೆ ಗೊತ್ತಿಲ್ಲದಕ್ಕೆ ನಾವು ಬಂದಿರೋದು ಸರಿಯಾ? ಅಲ್ಲೂ ನೆಮ್ಮದಿ ಸಿಗ್ತಿಲ್ಲ ನನ್ಗೆ, ಕಟ್ಕೊಂಡಿರೋ ಗಂಡ ಮನೇಲಿ ನೆಮ್ಮದಿ ಸಿಗ್ತಿಲ್ಲ ಅನ್ಕೊಂಡು ನಾಲ್ಕು ದಿವಸ ಆಂಬ್ಲಿ ಕುಡ್ಕೊಂಡು ಹೋಗಕ್ ಬಂದೀವಿ. ನಾವೇನು ಹೊತ್ಕೊ ಹೋಯ್ಕಿಲ್ಲ. ಇರಗಂಟ ನಾವು ಏನೋ ಪಾಳ್ ಬಿದ್ದಿದ್ವಲ್ಲ ಅಂದ್ಬಿಟ್ಟು ಹೊಲ ಉಳಕ್ಕೆ ಅಂತ ಹೋದ್ರು ಅವರು ಅಷ್ಟೇಯಾ. ಈಗ ಪಾಳ್ ಬೀಳೋದ್ಕಿಂತ ಹೆಚ್ಚ ಪಾಳ್ ಬೀಳೋದಕ್ಕಿಂತ ಹೆಚ್ಚಾಕ ನೀನು ಹೇಳ್ತೀಯಲ್ಲ. ಪಾಳ್ ಬಿದ್ದು ಸತ್ಯ ಸಬ್ರ ಎಲ್ಲ ಬೆಳ್ಕೊಂಡ್ ಕೂತಿತ್ತು, ಕಳೆ ಎಲ್ಲ ಬೆಳ್ಕೊಂಡ್ ಕೂತಿತ್ತು, ಎಲ್ಲಾನು ಕಿತ್ತಿ ಹದ ಮಾಡಿ ಹೊಲ ಉತ್ತವ್ರೆ. ಈಗ ನೋಡಿ, ಈಗ ಬಂದಿದ್ಯಲ್ಲ ನೀನು. ಮುಂಚೆಗೆ ಏನ್ ಮಾಡ್ತಿದ್ರಿ ನೀವು? ಉಳ್ಕೊಳ್ಳಿವ್ರಿ, ಉತ್ಕೊಳ್ಳಿವ್ರಿ, ನಾವೇನ್ ಬೇಡ ಅಂತಿದ್ವಾ? ಹ್ಞೂ, ಬೇಡ ಅಂತಿದ್ವಾ ಹೇಳು. ಹ್ಮ್, ಸರಿ ಕಂದ್ಬಿಡು, ನಿಂದು ಒಳ್ಳೆ ಬಣ್ಣೆ ಹೊಡಿತೀಯ ಕತೆ.
ಯಾರ್ಗೆ ಹೇಳ್ತಿದೀಯೇ ಬಣ್ಣೆ ಹೊಡೆಯೋದು? ನೀವುಗಳು ಬಂಡ್ರಂಗೆ ಬಂದ್ ಸೇರ್ಕೊಂಡಿರೋದು ನೋಡು. ಅವೆಲ್ಲ ಗೊತ್ತಿಲ್ಲ ಕಲೆ. ಇದೇ ನಮ್ಮ ಅಕ್ಕ ಇಷ್ಟೊಂದು ಕಟಿನ ಗೀತಿ ಆಗೋದ್ಲ, ಕಠಿಣ ಗೀತಿ ಆಗೋಳ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಸರಿಯಾ? ಮೊದಲು ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಷ್ಟೇ. ನಾವು ನಮ್ಮ ಗಂಡ ಕುಟ್ಟೆ ಉಗಿಸ್ಕೊಳಕ್ ಆಯ್ಕಿಲ್ಲ.
ಅಯ್ಯೋ ಆಯ್ತು ಹೋಗವ, ಹೋಯ್ತೀವಿ. ನೀವೇ ಇರಿವ್ರಂತೆ, ನೀವೇ ಹಂಚ್ಕೊಳ್ಳಿವ್ರಿ, ನಮಗ್ ಬೇಡ, ಹೋಗು. ನೀನು ನೋಡು, ನನ್ನ ತಂಗಿ ಕಷ್ಟ ಅಲ್ಲ ಅವಳೆ ಅಂತ ನೀನು ಕಷ್ಟ ಕೇಳುತ್ತೆ ನೀನು. ನಿನಗೆ ಆಸ್ತಿ ಹೆಚ್ಚಾಗದೆ ತಂಗಿ ಕಷ್ಟ ಬೇಕಾಗಿಲ್ಲ. ಅಯ್ಯಪ್ಪ, ಅದೇನು ಕರ್ಮ ಮಾಡಿದ್ದಾನ, ಯಾರಿಂದ ನಂಗೆ ನೆಮ್ಮದಿ ಸಿಗ್ಲಿಲ್ಲಕಂತ ಹೋಗು.
ನಾನೇನು ಯಾರು ನೆಮ್ಮದಿನ ಕಿತ್ಕೊಂಡಿಲ್ಲ. ನಂಗೆ ಸೇರ್ಬೇಕಾದ ಆಸ್ತಿ ಮನೆ ಬರ್ಲಿ ಅಂತ ಹೇಳ್ತಿರೋದು ಅಷ್ಟೇ. ಏ ಮನೆಗಿನ ಗಿಲೋ ಮಾಡ್ಸ್ಕೊಂಡು ಇಲ್ಲೇ ಇರೋದಾಗಿರೋದು ಅನ್ಕೊಂಡು ನಾವು ನೀವು ಮಾತ್ರ ಅದನ್ನ ಮಾಡಂಗಿಲ್ಲ. ನೀವು ಹೇಳ್ತೇವೆ ಕೇಳ್ಕೊ. ಏನಿದ್ರು ಮನೆಯ ಮೂರು ಭಾಗ ಅವಳಿಗೆ ಬೇಕಾದ್ರೆ ಅವಳು ಇಸ್ಕೊಳ್ಳಿಲ್ಲ, ನನ್ನ ಭಾಗ ಅಂತ ನಂಗೆ ಬೇಕೇ ಬೇಕು. ಆಮೇಲೆ ಮನೆಗೆ ಗಿಲೋ ಮಾಡ್ಕೊಂಡು ಇರ್ತೀವಿ ಇರ್ತೀವಿ ಅನ್ಕೊಂಡು ಇವೆಲ್ಲ ಇಟ್ಕೊಬೇಡಿ. ಅಪ್ಪ ಅದು ಯಾಕೆ ಕುಟಂಗ ಅಂತಿದ್ದಂತಲ್ಲ, ನಿಮ್ಮ ಬಾಬಾ ಅದನ್ನೇ ಕೇಳ್ಕೊ ಬಂದಿರೋದು. ಮನೆಗಿಲೋ ಮಾಡ್ಕೊಂಡು ಇಲ್ಲೇ ಇರ್ತಾರೆ ಇಸ್ಕೊತೀನಿ ಅಂತಿದ್ದಂತೆ. ಮನೆಗೆ ಮನೆಗೆ ಯಾಕೆ ಮಾಡ್ಕೋಬೇಕು? ಯಾಕೆ ಮಾಡ್ಕೋಬೇಕು? ಮನೆಗೆ ಮಾಡ್ಕೊಬಿಟ್ರೆ ನಾವೆಲ್ಲ ಇಲ್ಲಿ ಹೋಗವ? ಮನೇಲಿ ಅಳಿ ಮೈನು ಮಗಳನ್ನ ಇಸ್ಕೊಬಿಟ್ರೆ ನಾವೆಲ್ಲ ಹೋಗವ? ನಮ್ಗೆಲ್ಲಿ ಬಂದದು? ನಾವೆಲ್ಲ ಇಲ್ಲ ಕಣವ. ನೀನು ಏನಾರ ಅನ್ಕೋ, ನಂಗೆ ಸೇರ್ಬೇಕಾದ ಆಸ್ತಿ ಸೇರ್ನೇಬೇಕು, ಸೇಕ್ ಸೇರ್ಬೇಕಾದ ಪಾಲ್ ಸೇರ್ನೇಬೇಕು. ನಾನು ಸುಮ್ಮನೆ ಆಗಕ್ಕಿಲ್ಲ. ನಾನು ಗಂಡನ್ಗೆ ಬತ್ತೆ ಹೇಳು, ಆದಿರ್ ಕಟ್ಬೇಡ ಅನ್ಬಿಟ್ಟು. ಆಮೇಲೆ ನಿಮ್ಮ ಬಾವನ ಕೈಲಿ ಉಗಿಸ್ಕೊಳಕ್ ಆಯ್ಕಿಲ್ಲ ನನಗೆ.
ಅಕ್ಕ ಕೂತ್ಕಕ್ಕ.
ಹೋಯ್ತೀನಿ, ಕೆಲ್ಸ ಇಲ್ವ ನನಗೆ?
ಅಮ್ಮ, ದೊಡ್ಡಮ್ಮ ಯಾಕಮ್ಮ ಗಾಡದು? ಅಯ್ಯೋ, ನಮ್ಮ ಮನೆ ಬರೋ ಚೆನ್ನಾಗಿಲ್ವಲ್ಲವ. ಯಾರು ಏನಾದ್ರು ಯಾರು ಏನಂದ್ರು ಅನ್ಸ್ಕೋಬೇಕು, ಯಾರು ಏನಾದ್ರು ಆಡ್ಸ್ಕೋಬೇಕು, ಎಲ್ಲ ನಮ್ಮ ಮನೆ ಬರ. ಏನ್ ಮಾಡಿಯೇ ಅಮ್ಮ? ದೊಡ್ಡಮ್ಮ ನಮ್ಮನ್ನ ಮನೆ ಬಿಟ್ಟು ಓಡಿಸ್ಬಿಟ್ಟದ, ನಾವ್ ಎಲ್ಲಿ ಹೋಗೋದಮ್ಮ? ಭಗವಂತ ದಾರಿ ತೋರಿಸ್ತಾನೆ, ಸುಮ್ನಿರವ, ಸುಮ್ನಿರಿ. ನೀ ಏನ್ ಮಾಡೋದು? ಜೊತೆ ತಕ್ಕನೆ ಈ ತರ ದುರ್ಬುದ್ಧಿ ಕಲ್ತಾಗ ನಾವ್ ಏನ್ ಮಾಡಕ್ಕಾಗದು? ಆ ಭಗವಂತನೇ ದಾರಿ ತೋರ್ತಾನೆ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.